ಇವತ್ತಿನ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಮತ್ತು ಉತ್ತರಗಳು. 21ನೇ ಕ್ವಶನ್, ಹೆಣ್ಣಿಂದ ರಾವಣ ಕೆಟ್ಟ, ಮಣ್ಣಿಂದ ಕೆಟ್ಟವರು ಯಾರು? ಹೆಣ್ಣಿಂದ ರಾವಣ ಕೆಟ್ಟ, ಮಣ್ಣಿಂದ ಕೆಟ್ಟವರು ಯಾರು? ಉತ್ತರ ಕೌರವರು. ಉತ್ತರ ಕೌರವರು. 22ನೇ ಪ್ರಶ್ನೆ, ಬದ್ರಿನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? ಬದ್ರಿನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? ಉತ್ತರ ಉತ್ತರಾಖಂಡ. ಉತ್ತರಾಖಂಡ. ಯಾವ ಪ್ರಾಣಿಯ ಹೃದಯವನ್ನು ಮನುಷ್ಯನಿಗೆ ಹಾಕಬಹುದು? 23ನೇ ಪ್ರಶ್ನೆ, ಯಾವ ಪ್ರಾಣಿಯ ಹೃದಯವನ್ನು ಮನುಷ್ಯನಿಗೆ ಹಾಕಬಹುದು? ಉತ್ತರ ಹಂದಿ. ಹಂದಿ. ಪ್ರಶ್ನೆ 24, ಬೆಂಗಳೂರು ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆಯಾಯಿತು? ಬೆಂಗಳೂರು ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪಿಸಲಾಯಿತು? ಉತ್ತರ ಜುಲೈಯಲ್ಲಿ. ಯಾವಾಗ ಅಂದರೆ 1964ರಲ್ಲಿ. ಜುಲೈ 1964ರಲ್ಲಿ. ಪ್ರಶ್ನೆ 25, ಮಂಗಳೂರು ಸಮಾಚಾರ ಪತ್ರಿಕೆ ಯಾವಾಗ ಸ್ಥಾಪಿಸಲಾಯಿತು? ಮಂಗಳೂರು ಸಮಾಚಾರ ಪತ್ರಿಕೆ ಯಾವಾಗ ಸ್ಥಾಪಿಸಲಾಯಿತು? ಉತ್ತರ 1843ರಲ್ಲಿ. 1843ರಲ್ಲಿ. 26ನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಬೆಂಗಳೂರು ನಗರ ಜಿಲ್ಲೆ. ಉತ್ತರ ಬೆಂಗಳೂರು ನಗರ ಜಿಲ್ಲೆ. 27ನೇ ಪ್ರಶ್ನೆ, ಮಾನವನ ಕಣ್ಣುಗಳು ಎಷ್ಟು ಮೆಗಾ ಪಿಕ್ಸೆಲ್ಗಳು? ಮಾನವನ ಕಣ್ಣುಗಳು ಎಷ್ಟು ಮೆಗಾ ಪಿಕ್ಸೆಲ್ಗಳು? ಉತ್ತರ 576 ಪಿಕ್ಸೆಲ್. 576 ಪಿಕ್ಸೆಲ್ ಮೆಗಾ ಪಿಕ್ಸೆಲ್ಗಳು.
28ನೇ ಪ್ರಶ್ನೆ, ಹಾವುಗಳಿಲ್ಲದ ದೇಶ ಯಾವುದು? ಹಾವುಗಳಿಲ್ಲದ ದೇಶ ಯಾವುದು? ಉತ್ತರ ಐರ್ಲ್ಯಾಂಡ್. ಐರ್ಲ್ಯಾಂಡ್. ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? 29ನೇ ಪ್ರಶ್ನೆ, ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಉತ್ತರ ಚಿರತೆ. ಉತ್ತರ ಚಿರತೆ. 30ನೇ ಪ್ರಶ್ನೆ, ಭಾರತದ ಕರೆನ್ಸಿ ಯಾವುದು? ಭಾರತದ ಕರೆನ್ಸಿ ಯಾವುದು? ಉತ್ತರ ರೂಪಾಯಿ. ರೂಪಾಯಿ. ಇವಾಗ ಎಲ್ಲ ಕ್ವಶನ್ಸ್ಗಳನ್ನು ಮತ್ತೊಮ್ಮೆ ನೋಡಿ. 21ರಿಂದ ಎಲ್ಲ ಕ್ವಶನ್ಸ್ಗಳನ್ನು ಒಮ್ಮೆ ನೋಡೋಣ ಬನ್ನಿ. ಸರಳವಾಗಿ ನಮ್ಮ ಮುಂದೆ ನಡೆಯುತ್ತಿರುವ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಮತ್ತು ಉತ್ತರಗಳು. ಸರಳವಾಗಿರುವ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ನೋಡಿ. Thank you.